ನಮಸ್ಕಾರ ವೀಕ್ಷಕರೇ, ಸೆವೆಂತ್ ಗೇರ್ಗೆ ಸ್ವಾಗತ. ಬಹುನಿರೀಕ್ಷಿತ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಹದಿನೆಂಟರ ಆವೃತ್ತಿಗಾಗಿ ಅಭಿಮಾನಿಗಳು ಕಾತರದಿಂದ ಕಾಯುತ್ತಿದ್ದಾರೆ. ಅಲ್ಲದೆ ಆರ್ ಸಿ ಬಿಯ ಫ್ಯಾನ್ಸ್ ಐಪಿಎಲ್ಗೂ ಮುನ್ನ ನಡೆಯುವ ಆರ್ ಸಿ ಬಿ ಅನ್ಬಾಕ್ಸಿಂಗ್ ಇವೆಂಟ್ಗಾಗಿ ಕಾತರದಿಂದ ಎದುರು ನೋಡುತ್ತಿದ್ದಾರೆ. ನಾಳೆ ಅಂದರೆ ಮಾರ್ಚ್ ಹದಿನೇಳು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡೆಯಲಿದೆ. ಮೈದಾನದಲ್ಲಿ ತಮ್ಮ ನೆಚ್ಚಿನ ಆಟಗಾರರನ್ನು ಹತ್ತಿರದಿಂದ ನೋಡುವ ಅವಕಾಶ ಸಿಗಲಿದೆ. ಐಪಿಎಲ್ನ ಉದ್ಘಾಟನಾ ಪಂದ್ಯದಷ್ಟೇ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಇವೆಂಟ್ನಲ್ಲಿ ಏನೆಲ್ಲ ಇರುವುದೆಂದು ನೋಡುವುದಾದರೆ, ಮೊದಲಿಗೆ ಆರ್ ಸಿ ಬಿಯ ನೂತನ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರ ಪರಿಚಯದೊಂದಿಗೆ ಹಾಲ್ ಆಫ್ ಫೇಮ್ ಆಟಗಾರರ ಘೋಷಣೆ ಇರಲಿದೆ. ನಂತರ ಆರ್ ಸಿ ಬಿಯ ನೂತನ ಜೆರ್ಸಿ ಅನಾವರಣಗೊಳ್ಳಲಿದೆ. ತಂಡದ ಪರಿಚಯ ಹಾಗೂ ವಿಶೇಷ ಪ್ರದರ್ಶನಗಳ ಜೊತೆಗೆ ಮನರಂಜನಾ ಕಾರ್ಯಕ್ರಮಗಳಿಗಾಗಿ ಈಗಾಗಲೇ ಭರ್ಜರಿ ಸಿದ್ಧತೆಗಳು ನಡೆದಿವೆ. ಈ ಮೆಗಾ ಇವೆಂಟ್ನಲ್ಲಿ ಡಿಜೆ ಮ್ಯಾಗ್, ಟಿಮ್ಮಿ ಟ್ರಂಪೆಟ್ ಹಾಗೂ ಡಿಜೆ ಚೇತನ್ ಅವರ ಅಮೋಘ ಪ್ರದರ್ಶನವಿರಲಿದೆ. Singer and rapper all okay ಮತ್ತು ಸೆನ್ಸೇಷನಲ್ ರ್ಯಾಪರ್ ಹನುಮಾನ್ ಕೈಂಡ್ರ ಜೊತೆ ಕನ್ನಡದ ಸ್ಟಾರ್ ಸಿಂಗರ್ಸ್ಗಳಾದ ಸಂಚಿತ್ ಹೆಗಡೆ ಮತ್ತು ಐಶ್ವರ್ಯ ರಂಗನಾಥನ್ ರವರು ಅಭಿಮಾನಿಗಳನ್ನು ರಂಜಿಸಲಿದ್ದಾರೆ. ಪ್ರತಿಷ್ಠಿತ ಇಂಡಿಯನ್ ಮ್ಯೂಸಿಕಲ್ ಬ್ಯಾಂಡ್ಗಳಾದ ಬೆಸ್ಟ್ ಕೆಪ್ಟ್ ಸೀಕ್ರೆಟ್ ಹಾಗೂ ಸವಾರಿ ಫ್ಯೂಷನ್ ಬ್ಯಾಂಡ್ಗಳು ಪರ್ಫಾರ್ಮೆನ್ಸ್ ಮಾಡಲಿದ್ದಾರೆ. ಮೈಕ್ ಹಿಡಿದು ನಮ್ಮೆಲ್ಲರನ್ನು ಕುಣಿಸೋಕೆ ಡಿಜೆ ರಾಕೇಶ್ ಈಗಾಗಲೇ ರೆಡಿಯಾಗಿದ್ದಾರೆ. ಮಾರ್ಚ್ ಆರರಂದು ಟಿಕೆಟ್ ಬಿಡುಗಡೆಯಾದ ಒಂದು ಗಂಟೆಯ ಒಳಗೆ ಎಂಟುನೂರು ರೂಪಾಯಿಯಿಂದ ನಾಲ್ಕು ಸಾವಿರ ರೂಪಾಯಿನವರೆಗಿನ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಈ ಮೂಲಕ ಬೆಂಗಳೂರು ಜನತೆ ಅವರ ನೆಚ್ಚಿನ ತಂಡವಾದ ಆರ್ ಸಿ ಬಿಯ ಮೇಲೆ ಇಟ್ಟಿರುವ ಬದ್ಧತೆ ತೋರಿಸುತ್ತದೆ. ಈ ಬಾರಿ ಆರ್ ಸಿ ಬಿ ಟೀಮಲ್ಲಿ ವಿರಾಟ್ ಕೊಹ್ಲಿ ಪ್ರಮುಖ ಆಕರ್ಷಣೆಯಾಗಿದ್ದು, ರಜತ್ ಪಾಟೀದಾರ್ ತಂಡವನ್ನು ಮುನ್ನಡೆಸಲಿದ್ದಾರೆ. ಇತರ ಆಟಗಾರರಾದ wicket keeper batter Phil Salt, Jitesh Sharma, ಆಲ್ರೌಂಡರ್ಗಳಾದ ಲಿಯಾಮ್ ಲಿವಿಂಗ್ಸ್ಟನ್, ಟಿಮ್ ಡೇವಿಡ್, ಅಲ್ಲದೆ ಬೌಲರ್ಗಳಾದ ಸುಯಶ್ ಶರ್ಮಾ, ಭುವನೇಶ್ವರ್ ಕುಮಾರ್, ಯಶ್ ದಯಾಲ್, ಲುಂಗಿ ಎಂಗಿಡಿ, ಅಲ್ಲದೆ ದೇವದತ್ ಪಡಿಕ್ಕಲ್ ಮತ್ತು ಜೋಶ್ ಹ್ಯಾಜಲ್ವುಡ್ಗಳು ಹೋಮ್ ಕಮಿಂಗ್ ಮಾಡಲಿದ್ದಾರೆ. ತಮ್ಮ ಅತ್ಯುತ್ತಮ ಪ್ರದರ್ಶನ ನೀಡಲು ಈ ಎಲ್ಲ ಆಟಗಾರರು ಸಜ್ಜಾಗಿದ್ದಾರೆ. ಈಡನ್ ಗಾರ್ಡನ್ನಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ನಡೆಯುವ ಪ್ರಥಮ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಕಳೆದ ಬಾರಿಯ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಎದುರಿಸಲಿದೆ.
ಈ ಸೀಸನ್ನಲ್ಲಿ ನಮ್ಮ ಬೆಂಗಳೂರು ತಂಡವು ತನ್ನ ಅದ್ಭುತ ಪ್ರದರ್ಶನವನ್ನು ನೀಡಿ ಈ ಸಲ ಕಪ್ ನಮ್ಮದೇ ಮಾಡಿಕೊಳ್ಳಲಿ ಎಂದು ತುಂಬು ಹೃದಯದಿಂದ ಹರಸೋಣ. ಇದು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೆ ಮುಂದೆ ಬರುವ ಅನೇಕ ಪ್ರಮುಖ ಅಪ್ಡೇಟ್ಗಳಿಗಾಗಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.